ಅಡ್ಡ ಶೆಲ್ಟ್ರು ಇವತ್ತೇ ಹೋಗ್ತೀರಿ, SP ಅವ್ರ ಹತ್ರ ಮಾತಾಡ್ತೀರಿ, IG ಹತ್ರ ಮಾತಾಡ್ತೀರಿ. ನೀನು MLA ಆಗಕ್ಕೆ ಒಂದು ದಿನ ಕೂಡ ನಾಯಕ್ಕಿಲ್ಲ. ಏನೋ ಹಣೆ ಬರ ಮಾಡಿಬಿಟ್ಟವ್ರು MLA ಜನಗಳು. ನಾವು ಅವ್ರ ಬಗ್ಗೆನೂ ಮಾತಾಡಂಗಿಲ್ಲ. ಆ ಮಟ್ಟಕ್ಕೆ ತಂದಿಟ್ಟಿದೀವಿ. ಮಾತ್ರ ನಮ್ಮ ಪಾಡ್ನ ಒಂದು ದಿನ 7 ವರ್ಷ ಆಗಿದೆ, ಅವನು ಖುಷಿಯಾಗಿ ಕೊಟ್ಟ ಎತ್ತಿಲ್ಲ ನಾವು. ನನ್ನ MLA ನೀನ್ ಮಾಡಿದ್ಯಾ? ನನ್ನನ್ನ ನೀನ್ ಕರ್ಕೊಂಬಂದ? ನಿನ್ನ ಮೂತಿಗಷ್ಟು ಕೊನೆಗೆ ಬಂದು ಸೇರ್ಕೊಂಡು ಆ ಶೆಟ್ರ ಜೊತೆ ಅಡ್ಜಸ್ಟ್ ಮಾಡ್ಕೊಂಡು ಕೊನೆ ತನಕ ಎಲೆಕ್ಷನ್ ಮಾಡ್ಲಿಲ್ಲ ಅವ್ನು. ನಮಗೆ ಹೂನಾರಕ್ಕೂ ಪಟಾಕಿಗೆ ದುಡ್ಡಿಗೆ ಬಂದ ನೀನು. ಎಲ್ಲ ನಮ್ಮ ಕ್ಷೇತ್ರಗಳಲ್ಲಿ ರಾಮಕೃಷ್ಣ ಅಣ್ಣ ಆಗ್ಬೋದು, ಬನಹಳ್ಳಿ ಮುನ್ಸ್ವಾಮಿಗೌಡರು, ಇವರೆಲ್ಲ ಹಿರಿಯರೇ ಸಾಕ್ಷಿ. ಅವ್ರ ಕೈಲಿ ಹೇಳ್ ಕಳ್ಸಾನೆ. ಏನಕ್ಕೆ ಹೂನಾರಕ್ಕೂ ಪಟಾಕಿ ನೀನ್ ನನ್ನ MLA ಮಾಡ್ತೀಯ? ಜಿಲ್ಲಾ ಪಂಚಾಯತಿ ಸೋತಿ 4 ದಿನ ಗೇಟ್ ಬ್ಯಾಗ್ಲಾಕೊಂಡು ಬರ್ತಾ ಇದೆಯಾ? 6 ತಿಂಗಳು ಕ್ರಷರ್ಗಳು ಮುಚ್ಚಾಗಿದ್ದು ಮರ್ತಾ ಇದೆಯಾ? ದ್ವೇಷ ಬೇಡ, ದ್ವೇಷ ಬೇಡ ಅಂತ ಸುಮ್ಮನೆ ಇದ್ರೆ ಉಬ್ಕೊಂಡು ಏನೋ ಕೇಸುಗಳು ಹಾಕ್ಸ್ಬಿಡ್ತಂತೆ ಎಲ್ಲಾರ ಮೇಲೆ. ಅವನು ಕಿರಣ್ ಮೇಲೆ, ಯುವ ಮೋರ್ಚಾ ಅಧ್ಯಕ್ಷನವನು, ಹುಷಾರು ತಿಳ್ಕ, ಅವನ ಮೇಲೆ ಸುಳ್ಳು ಕೇಸ್ ಹಾಕ್ಸ್ತೀಯ ನೀನು? ನಿನ್ ಮಗನ ಕೈಲಿ ಮೆಸೇಜ್ಗಳು ಮಾಡಿಸ್ತೀಯಾ? ಮಾಡಿಸು. ಇವತ್ತೇ ಅಮಿತ್ ಶಾ ಅವ್ರು ಬರಿತೀವಿ, ನಿನ್ ಕೈಲಾಗಿದ್ ನೀನ್ ಮಾಡು, ನನ್ ಕೈಲಾಗಿದ್ ನಾ ಮಾಡ್ತೀವಿ. ಆಗ್ಬೋದಾ? ಎಷ್ಟು ದಿನ ಸುಮ್ಮನೆ ಇರೋದು ನೀನು? ನೀನು ಮಾಡ್ತಾ ಇರೋ ಅಲ್ಕ ಕೆಲಸ ಒಂದೊಂದಲ್ಲ, ಇಡೀ ಮಾಲೂರ್ನ ಹಾಳು ಮಾಡಿಕ್ಕಿದ್ಯಾ. ಮಾಲೂರಲ್ಲಿ ತಲೆ ಬಗ್ಗಿಸ್ಕೊಂಡು ಹೋಗ್ಬೇಕು. ಮಾಲೂರು ಅಂದ್ರೆ ಕರ್ನಾಟಕ ಕರಪ್ಷನ್ ಎದು ದೇಶಕ್ಕೆ, ಕರ್ನಾಟಕದಲ್ಲಿ ಫಸ್ಟ್ ಮಾಲೂರು. ನೀನು ಅದೇನೋ ಗ್ರಾಮ ಪಂಚಾಯತಿ ಮೆಂಬರ್ ಅದೇ ಅಂತೆಲ್ಲ ಹೇಳ್ತೀಯಲ್ಲ, ಗ್ರಾಮ ಪಂಚಾಯತಿ ಮೆಂಬರ್ ಹೆಂಗಾಗಿದ್ ನೀನು? 70 ಓಟು, 70 ಬ್ಯಾಲೆಟ್ ಪೇಪರ್ ಮೊದ್ಲೇ ಹಿಂದಿನ ತಗೊಂಡ ಮನೇಲಿ ಇಟ್ಕೊಂಡು ಒಳಗ್ ತಳಗ ಹಾಕ್ಬಿಟ್ಟು ಆಗಿದ್ ನೀನು. ಎಲ್ಲ ಗೊತ್ತಿಲ್ಲ ನನಗೆ, ನಿನ್ ಕಥೆಗಳೆಲ್ಲ ಹೇಳ್ಬೇಕಾ? ಎಷ್ಟು ಎಷ್ಟು ನೋಡೋದ್ ನೀನು ಸುಮ್ನೆ ಏನೋ ತಿಂದು ಸಾಯ್ತಿ ಅಂದ್ರ ಕೆರೆನ್ ಮಾಡಕ್ ಕೊಟ್ಟಿದ್ಯಾ? ಮೈಸೂರು ಕೆರೆಯಲ್ಲಿ 35 ಕೋಟಿಗೆ 10-15 ಕೋಟಿ ತಿಂದು ಹಾಕಿದ್ಯಾ? ಇದನ್ನ ಯಾರು ಕೇಳೋರಿಲ್ಲ. ನಾನ್ ಸುಮ್ನೆ ಬಿಟ್ಟಿದ್ದೀನಿ. ನಾನು ಕೋರ್ ರಾಜಕಾರಣಿ ಅಲ್ಲ. ದಿನ ಬಂದು ಅಲ್ಲಿ ಏನೋ ಏಸ್ಗೆ ಬಿದ್ದದೆ, ದಿನ ಅಲ್ಲಿ ಸಾಯಕ್ಕೆ. ನೀನ್ ಹುಟ್ಟಿರೋದೇ ಅದಕ್ಕೆ. ಏನಕ್ಕ? ಊಟ ತಿನ್ನಕ್ಕಲ್ಲ. ಏನ್ ತಿನ್ನಕ್ಕ? ಅದನ್ನ ಹೇಳಕ್ಕಾಗಲ್ಲ, ಹೇಳಿದ್ರೆ ಅದೊಂದು ಪದ್ಧತಿ ಆಗ್ತದೆ. ಅದನ್ನ ತಿನ್ನಕ್ಕೆ ಹುಟ್ಟಿರೋದು ನೀನು. ನಿನ್ನ ವೇಷ ಮಾಲೂರಲ್ಲಿ ತಿಳ್ಕೊಬೇಕಂದ್ರೆ ಈ ಮಾರ ಬೇಷ ಹಾಕೊಂಡು ಹೋಗೋರಂತೆ ಮಾರ ಮೊದಲ ಕಾಲದಲ್ಲಿ. ಒಂದ್ 5 ನಿಮಿಷ ಟೀ ಅಂಗಡಿ ಹತ್ರ ನಿಂತ್ಕೊಂಡು ನೀನ್ ಏನೇನ್ ಮಾತಂತಾರೆ ಜನ. ಏಕವಚನದಲ್ಲಿ ಮಾತಾಡ್ತೀಯಾ? ಹಿಂಗ್ ಮಾತಾಡ್ಬೇಕಲ್ಲ ನಿನ್ಗೆ? ದಿನಾ ಮಾತಾಡ್ತೀನಿ ಬಾ. ಇವತ್ತು ಹೇಳ್ಬಿಟ್ಟು ಹೋಗಿರ್ತೀನಿ, ನಾಳೆ ಶುರು ಮಾಡು. ನೀನ್ ಅದ್ ಯಾರು ಸಣ್ಣ ಪಣ್ಣ ಹುಡುಗನ್ ಬಿಡ್ತೀಯ, ಅವ್ರಿಗೆ ಹೇಳ್ತಾ ಇದ್ದೀನಿ ಹುಷಾರು, ನಿಮ್ದೆಲ್ಲ ರೆಕಾರ್ಡ್ ಇರ್ತದೆ. ಇವನು ಲೂಟಿ ಮಾಡೋದಕ್ಕೋಗಿ ನೀವು ಬರಕ್ ಹೋಗ್ಬೇಡ್ರಿ, ನೀವು ತಗೊಳಕ್ ನಮ್ಮ ಹತ್ರ. ಇವನಿಗೆ ಬರೀ ಕೌಂಟಿಂಗ್ ಹಾಕಿರೋದಕ್ಕೆ ಇಷ್ಟು ಉರಿ, ಇವನಿಗೆ ನೋವಾ? ನಮ್ಗಾಗಿರೋದು ನಮ್ಗೇನು ಅನುಮಾನ ಇತ್ತು, ನಾವು ಕೋರ್ಟ್ಗೆ ಹೋಗಿದೀವಿ. ಅದಕ್ಕೆ ಇವನು ನನಗೆ ಹುಚ್ಚಿಡ್ದಂತೆ, ಇವನು ಹುಚ್ಚು ಬಿಡ್ತಾನೆ ನಂಗೆ ಆಡೋದು. ಬೆಳಗ್ಗೆ ರಾತ್ರಿ ಬೆಳಗ್ಗೆ BP sugar rice ಆಗಿ ಬೆಳಗ್ಗೆ ಸಾಯ್ತಾವನೆ. MLA ನೀನು ಕಾಂಗ್ರೆಸ್ ಅನ್ನ ವೆಂಟಿಲೇಟರ್ ಆಗಿದ್ಯಾ?
ತಿಳ್ಕ ನಂಜೇಗೌಡ, ಕಾಂಗ್ರೆಸ್ ಅನ್ನ ವೆಂಟಿಲೇಟರ್ ಇದೆ ನೀನು ತೆಗೆದಿದ್ದು 5 ನಿಮಿಷ ಬದುಕಲ್ಲ ನೀನು. ಅಷ್ಟು ಭ್ರಷ್ಟಾಚಾರ ನೀನು ಮಾಡಿರೋದು. ಬೇಡ ಬೇಡ, ವಯಸ್ಸಲ್ಲಿ ದೊಡ್ಡವನು ಕುಲ್ದವನ್ ಬೇರೆ ಅಂತ ಗೌರವ ಕೊಟ್ಕೊಂಡು ಹೋಗ್ತಾ ಇದ್ದಷ್ಟು ಉಬ್ತೀಯಾ? ಬಾ ನಾಳೆ ಹುಡುಗರಿಗೆಲ್ಲ ಹೇಳ್ತೀನಿ, ದಿನ ಒಂದೊಂದು ವಿಡಿಯೋ ಮಾಡ್ರೆ ಇವ್ನ್ ಏನ್ ಕೊಚ್ಚದಲ್ಲೇ ಮಾತಾಡ್ಸಿ, ಏನ್ ಮಾತಾಡ್ ಮಾಡೋಣ, ಇವ್ನ್ ಏನೇನ್ ಮಾಡ್ತಾನೆ ಮಾಡ್ಲಿ. ನೀನ್ ಮಾಡಿದ್ರೆ 1000 ವಿಡಿಯೋ ಲೋಡ್ ಆಗ್ತದೆ ನಾಳೆಯಿಂದಲೇ. ಏಕ್ ವಚನದಲ್ಲಿ ಮಾತಾಡ್ತೀಯಾ ನನ್ನ ಮೇಲೆ? ನಾವು ಗೌರವಕ್ಕೆ ಬದುಕಿರೋದು, ನಿನ್ನಂಗೆ ಈ ದುಡ್ಡುಗೋಸ್ಕರ ಸಹಾಯಕ್ಕೆಲ್ಲ ಬಂದಿರೋದು ನಾನು. ನಿನ್ ಯೋಗ್ಯತೆಗಷ್ಟು ಬೆಂಕಿ ಹಾಕ್ತು, ಆ ಕಾಂಗ್ರೆಸ್ ಇದನ್ನು ಹಾಳು ಮಾಡಿಕ್ಕಿದೆ, ಕಾಂಗ್ರೆಸ್ ಇಮೇಜ್ನ ಹಾಳು ಮಾಡಿಕ್ಕಿದ್ಯಾ. ನೀನ್ ನನ್ನ MLA ಮಾಡ್ದ, ಏನಾಗರಾಜ್ ಅವ್ರ ಜೊತೆ ಇದ್ದೆ, ಅವ್ರ ಕೈ ಕೊಟ್ಟೆ. ಇವತ್ತು KH ಮುನಿಯಪ್ಪನವ್ರನ್ನ ಕಾಲು ಪಾದ ಪೂಜೆ ಇಟ್ಕೊಂಡು ಮಾಡ್ಬೇಕು. ಅವ್ರು ಸೀಟ್ ಕೊಡ್ಸಿದ್ದಕ್ಕೆ ನೀನ್ MLA, ಇಲ್ಲ ಅಂದ್ರೆ ಏನು ಇಲ್ಲ. ಅವ್ರ ಕುಯ್ಕಿದೆ ನಾಮ. ನನಗೆ ನೀನು ಜೈಕಾಗ್ಲಿಕ್ಕೆ ನನ್ ಜೊತೆ ಓಡಾಡ್ತಾ ಇದ್ದಿದ್ದು, ಕಾಲು ಹಿಡ್ಕೊಳಕ್ ಬಂದಿದ್ದೆ ಗ್ಯಾಪ್ಕದ ಸಪ್ತಮ ಗುಟ್ಟದ ಮೇಲೆ ಕಾಲು ಶಾರ್ಟ್ ಇದ್ದಿದ್ದಕ್ಕ ವಿಡಿಯೋ ಅದೇ ಇನ್ನ ಕಳಿಸ್ತೀನಿ. ನೀನ್ ನನ್ನ MLA ಮಾಡ್ದ, ಮಾಲೂರು ತಾಲೂಕಿನ ಜನ ನನ್ನ MLA ಮಾಡಿರೋದು. ನನ್ನ ನಂಜೇಗೌಡ, ನಿನಗೆ ಆದ್ರೆ ಕಾಂಗ್ರೆಸ್ ಪಕ್ಷ ಬೇಕು, ನನಗೆ ಮಂಜುನಾಥ್ ಗೌಡ ಅಂತಂದ್ರೆ ಬ್ರ್ಯಾಂಡ್ ಮಾಡಿಕ್ಬಿಟ್ಟಾರ ಮಾಲೂರು ತಾಲೂಕ್ ಜನ. ನಾನು ಎಲ್ಲೋದ್ರು ಬರ್ತಾರೆ, ನೀನ್ ಹೋಗ್ ಕಾಂಗ್ರೆಸ್ ಬಿಟ್ಟು ಹೋಗಿ ನಿನ್ ಮನೆ ತಗ ಯಾರು ಬರ್ತಾರೆ ನೋಡೋಣ. ನಾಯಿ ನಾಯಿ ಕೂಡ ಇರಲ್ಲ. ನಿಂದೆಲ್ಲ ಬಿಲ್ಡಪ್ಗಳು. ನೀನ್ MLA ಆದ್ರೂ ಮನೆ ತಗ ಜನ ಬರಲ್ಲ, ನಮಗ್ ಗೊತ್ತದೆ. ನೀನ್ ಆ ಪಾಪ ಹುಣ್ಸ್ಕೋಟೆ ಅವ್ರನ್ನ, ಆ ಕಲ್ಲುಗಳವ್ರನ್ನ ಡೈಲಿ ಫೋರ್ಸ್ ಮಾಡೋದು, ಬ್ಲಾಕ್ ಮಾಡೋದು, ಸ್ವಲ್ಪ ಮನೆ ತಗ ಬಂದೋಗಕ್ಕೆ ಯಾರು ಬರಲ್ಲ. ಈ ಆಫೀಸರ್ಗಳನ್ನ ಕರ್ಸ್ಕೊಳ್ಳೋದು, ಬಿಲ್ಡಪ್ಗಳು ಕೊಡೋದು. ನಿನ್ ಹಿಂದೆ ಎಲ್ಲಿ ಬರ್ತಾರೆ ಜನ? ಒಂದು ಫೋನ್ ಮಾಡಿಲ್ಲ. ನಾನು ಹೇಳ್ತಾ ಇದ್ದೀನಿ, ಮಾರಮ್ಮನ ಮೇಲೆ ಆಣೆ ಇಟ್ಟು ಹೇಳ್ತಾ ಇದ್ದೀನಿ, ಇವತ್ತು ಒಂದು ಫೋನ್ ಯಾವ ಲೀಡರ್ಗೂ ನಾನು ಮಾಡಿಲ್ಲ. ನಮ್ಮ ಅಧ್ಯಕ್ಷರು ಹುಡುಗರು ಪ್ರೆಸ್ ಮೀಟ್ ಅಂದಿದ್ದಕ್ಕೆ ಹಿಂಗ್ ಸೇರಾರೆ.